Good news, good news, good news. ಚಿನ್ನಾಭರಣ ಪ್ರಿಯರಿಗೆ ಭಾರಿ ದೊಡ್ಡ ಗುಡ್ ನ್ಯೂಸ್. ಆಕಾಶದೆತ್ತರಕ್ಕೂ ಮೀರಿ ಎತ್ತರಕ್ಕೆ ತಲುಪಿದ bangarada bele ಇನ್ನು ಪಾತಾಳಕ್ಕೆ ಕುಸಿಯಲಿದೆ. ನೀವು ಚಿನ್ನ ಖರೀದಿಸುವ ಪ್ಲಾನ್ನಲ್ಲಿದ್ದರೆ ಸ್ವಲ್ಪ ತಡೆಯಿರಿ, chinnada bele ಭಾರಿ ಪ್ರಮಾಣದಲ್ಲಿ ಇಳಿಕೆಯಾಗಲಿದೆ. ಹೌದು, ಕಳೆದ ಕೆಲವು ತಿಂಗಳಿನಿಂದ ದಿನದಿಂದ ದಿನಕ್ಕೆ ಗಗನ ಮುಟ್ಟುತ್ತಿರುವ ಚಿನ್ನ ಬಂಗಾರದ ಬೆಲೆಯು ಬಡವರಿಗೆ ಹಾಗೂ ಜನಸಾಮಾನ್ಯರ ಕೈಗೆಟುಕದಂತೆ ಗಗನಕ್ಕೂ ಮೀರಿ ಎತ್ತರಕ್ಕೆ ಬೆಲೆ ಏರಿದೆ. ಈ ವಿಡಿಯೋದಲ್ಲಿ ನಿಮಗೆ ಯಾವಾಗ ಇಳಿಕೆಯಾಗುತ್ತದೆ ಮತ್ತು ಪ್ರತಿ 10 ಗ್ರಾಂ ಚಿನ್ನದ ಬೆಲೆ ಎಷ್ಟಾಗುತ್ತದೆ ಹಾಗೂ 24 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟು ಇಳಿಕೆಯಾಗಲಿದೆ ಎನ್ನುವುದನ್ನು ಕೂಡ ಕಂಪ್ಲೀಟ್ ಆಗಿ ನೋಡೋಣ. ಪ್ರತಿಯೊಂದು ಸಮಾರಂಭಗಳಲ್ಲಿ ಚಿನ್ನದ ಅಗತ್ಯತೆ ಅವಶ್ಯಕವಾಗಿ ಬೇಕಾಗುತ್ತದೆ. ಚಿನ್ನ ಖರೀದಿಸುವುದು ಒಂದು ಹೂಡಿಕೆ ಅಂತ ಕೆಲವರು ಖರೀದಿ ಮಾಡಿದರೆ, ಇನ್ನು ಕೆಲವರು ಇಷ್ಟಪಟ್ಟು ಆಭರಣಗಳನ್ನು ಮಾಡಿಸಿಕೊಂಡು ಮೈಮೇಲೆ ಹಾಕಿಕೊಳ್ಳಲು ಬಯಸುತ್ತಾರೆ. ಅದರಲ್ಲೂ ನಮ್ಮ ಭಾರತೀಯ ಮಹಿಳೆಯರು ಅಪ್ಪಟ ಚಿನ್ನವನ್ನು ಇಷ್ಟಪಡುತ್ತಾರೆ. ಈಗ ಇಡೀ ದೇಶದ ಎಲ್ಲ ಮಹಿಳಾ ಮಣಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದ್ದು, ಚಿನ್ನದ ಬೆಲೆಯು ಪಾತಾಳಕ್ಕೆ ಕುಸಿಯಲಿದೆ. ನೀವು ಕೂಡ ಚಿನ್ನ ಅಥವಾ ಬಂಗಾರವನ್ನು ಇಷ್ಟಪಡುವವರಾಗಿದ್ದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಯಾವ ದಿನಾಂಕದಿಂದ ಇಳಿಕೆಯಾಗುತ್ತದೆ, ಎಷ್ಟು ಇಳಿಕೆಯಾಗುತ್ತದೆ, ಬೆಲೆ ಇಳಿಕೆ ಆಗಲು ಕಾರಣಗಳೇನು, ಎಲ್ಲ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆವರೆಗೂ ನೋಡಿ. ದಾಖಲೆಯ ಏರಿಕೆಯ ನಂತರ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ತೀವ್ರ ಕುಸಿತದತ್ತ ಸಾಗಬಹುದು ಎಂದು ನವದೆಹಲಿ ಮೂಲದ ಪೇಸ್ 360 ಸಂಸ್ಥೆಯ ಸಹ ಸಂಸ್ಥಾಪಕ ಮತ್ತು ಮುಖ್ಯ ಜಾಗತಿಕ ತಂತ್ರಜ್ಞ ಅಮಿತ್ ಗೋಯಲ್ ಹೇಳಿದ್ದಾರೆ. ಈ ಕಂಪನಿಯು ತನ್ನ ನಿರ್ವಹಣೆಯಲ್ಲಿ 2.4 ಶತಕೋಟಿ ಡಾಲರ್ ಮೌಲ್ಯದ ಆಸ್ತಿಗಳನ್ನು ಹೊಂದಿದೆ. ಅಮೂಲ್ಯ ಲೋಹಗಳ ಬೆಲೆಯಲ್ಲಿನ ಇತ್ತೀಚಿನ ಏರಿಕೆಯು ದೈತ್ಯ ಪ್ರಮಾಣದ ಹಣದುಬ್ಬರಗುಳ್ಳೆಯ ಎಲ್ಲ ಲಕ್ಷಣಗಳನ್ನು ಹೊಂದಿದೆ ಮತ್ತು ಹೂಡಿಕೆದಾರರು ಮುಂಬರುವ ತಿಂಗಳುಗಳಲ್ಲಿ ಗಮನಾರ್ಹ ಕುಸಿತಕ್ಕೆ ಸಿದ್ಧರಾಗಿರಬೇಕು ಎಂದು ಗೋಯಲ್ ಎಚ್ಚರಿಸಿದ್ದಾರೆ. ಈ ವರ್ಷ ಚಿನ್ನದ ಬೆಲೆಗಳು ಹಲವು ಬಾರಿ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿದ್ದು, ಪ್ರಸ್ತುತ $4,000 ಸಮೀಪದಲ್ಲಿದೆ. ಆದರೆ ಬೆಳ್ಳಿ $50 ಮಟ್ಟವನ್ನು ತಲುಪಿದೆ. ಇದು ಸಹ ಈ ಸಮಯದಲ್ಲಿ ಅಮೂಲ್ಯ ಲೋಹಗಳಲ್ಲಿ ನಾವು ನೋಡಿದ ಅತ್ಯಂತ ಹುಚ್ಚುತನದ ಪಾರ್ಟಿ ಎಂದು ಗೋಯಲ್ ಸಂದರ್ಶನದಲ್ಲಿ ಹೇಳಿದ್ದಾರೆ. ಕಳೆದ 40 ವರ್ಷಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ಅತ್ಯಂತ ಉತ್ತಮವಾಗಿ ಕಾರ್ಯನಿರ್ವಹಿಸಿದ ಕೇವಲ 2 ಎಪಿಸೋಡ್ಗಳು ಮಾತ್ರ ಇದ್ದವು ಮತ್ತು ಡಾಲರ್ ಸೂಚ್ಯಂಕವು ಮೃದುವಾಗಿತ್ತು ಅಥವಾ ಕುಸಿಯುತ್ತಿತ್ತು. ಆ ಎರಡೂ ಸಂದರ್ಭಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ಅದರ ನಂತರ ಬಹಳಷ್ಟು ಪಾತಾಳಕ್ಕೆ ಕುಸಿಯಲ್ಪಟ್ಟವು ಎಂದಿದ್ದಾರೆ. ಚಿನ್ನದ ಬೆಲೆಯಲ್ಲಿ 30% ರಿಂದ 35% ಕರೆಕ್ಷನ್ ಈ ಪ್ರಮುಖ ಸೈಕಲಾಜಿಕಲ್ ಲ್ಯಾಂಡ್ಮಾರ್ಕ್ ರ್ಯಾಲಿಯ ಅಂತಿಮ ಹಂತವನ್ನು ಗುರುತಿಸಬಹುದು ಎಂದು ಗೋಯಲ್ ನಂಬುತ್ತಾರೆ. ಮುಂದಿನ ಕೆಲವು ದಿನಗಳಲ್ಲಿ ಅಥವಾ ಬಹುಶಃ ಒಂದೆರಡು ವಾರಗಳಲ್ಲಿ ಆ ಎರಡೂ ಹೆಗ್ಗುರುತುಗಳನ್ನು ಸಾಧಿಸುವ ಹೆಚ್ಚಿನ ಸಂಭವನೀಯತೆ ಇದೆ ಎಂದು ನಾನು ನಂಬುತ್ತೇನೆ ಎಂದು ಅವರು ಹೇಳಿದರು. ನಂತರ ನಡೆಯುವುದು ಆಕ್ರಮಣಕಾರಿ ಮಾರಾಟದ ಅಲೆಯಾಗಿರಬಹುದು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ನೀವು ಚಿನ್ನದಲ್ಲಿ 30ರಿಂದ 35% ಕರೆಕ್ಷನ್ ನಿರೀಕ್ಷಿಸಬಹುದು ಎಂದು ಗೋಯಲ್ ಎಚ್ಚರಿಸಿದರು.
2007-8 ಮತ್ತು 2011ರಲ್ಲಿ ಪ್ರಮುಖ ರಾಲಿಗಳ ನಂತರ ಚಿನ್ನದ ಬೆಲೆಗಳು 45%ರಷ್ಟು ಕುಸಿದಾಗ ಇದೇ ರೀತಿಯ ಘಟನೆಯನ್ನು ಉಲ್ಲೇಖಿಸಿದರು. ಇದು ಬಹುಶಃ ಒಂದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ತಿದ್ದುಪಡಿಯನ್ನು ತೆಗೆದುಕೊಳ್ಳುತ್ತದೆ ಎಂದು ನಾನು ಭಾವಿಸುತ್ತೇನೆ. ನಾನು ಚಿನ್ನದಲ್ಲಿ ಸುಮಾರು 35% ತಿದ್ದುಪಡಿಯನ್ನು ನಿರೀಕ್ಷಿಸುತ್ತೇನೆ ಮತ್ತು ಬೆಳ್ಳಿಯಲ್ಲಿ 50%ಗಿಂತ ಹೆಚ್ಚಿನ ಕರೆಕ್ಷನ್ ಇರಲಿದೆ ಎಂದಿದ್ದಾರೆ. ಭಾರೀ ಬೆಲೆ ಇಳಿಕೆಯತ್ತ ಚಿನ್ನ. ಚಿನ್ನ ಮತ್ತೆ ಆಕರ್ಷಕವಾಗುವ ಮೊದಲು ಸುಮಾರು $2,600ನಿಂದ $2,700 ಮಟ್ಟಕ್ಕೆ ಇಳಿಯುವುದನ್ನು ತಂತ್ರಜ್ಞರು ಎದುರು ನೋಡುತ್ತಿದ್ದಾರೆ. ಆ ಮಟ್ಟದಲ್ಲಿ ಚಿನ್ನ ಮತ್ತೆ ವಿಶ್ವದ ಅತ್ಯುತ್ತಮ ಹೂಡಿಕೆಯಾಗಲಿದೆ ಎಂದು ಅವರು ಹೇಳಿದರು. ಆದರೆ ಅವರು ಬೆಳ್ಳಿಯ ಬಗ್ಗೆ ಹೆಚ್ಚು ಎಚ್ಚರಿಕೆಯ ಧ್ವನಿಯನ್ನು ನೀಡಿದರು. ಜಾಗತಿಕ ಮಂದಗತಿ ತೆರೆದುಕೊಳ್ಳುತ್ತಿದ್ದಂತೆ ಅದರ ದೀರ್ಘಕಾಲೀನ ನಿರೀಕ್ಷೆಗಳು ದುರ್ಬಲಗೊಳ್ಳಬಹುದು ಎಂದು ಎಚ್ಚರಿಸಿದರು. ಮುಂದಿನ 2-3 ವರ್ಷಗಳಲ್ಲಿ ಅಮೆರಿಕ ನೇತೃತ್ವದಲ್ಲಿ ಜಗತ್ತಿನಲ್ಲಿ ಆಳವಾದ ಆರ್ಥಿಕ ಹಿಂಜರಿತವನ್ನು ನಾನು ನೋಡುತ್ತಿದ್ದೇನೆ. ಆ ಸಂದರ್ಭದಲ್ಲಿ ಒಂದು ದಶಕದಲ್ಲಿ ಮೊದಲ ಬಾರಿಗೆ ಬೆಳ್ಳಿಯ ಬೇಡಿಕೆ ವಾಸ್ತವವಾಗಿ ಕಡಿಮೆಯಾಗಲಿದೆ ಎಂದು ಗೋಯಲ್ ಹೇಳಿದರು. ದ್ಯುತಿವಿದ್ಯುಜ್ಜನಕಗಳು, ಅರೆವಾಹಕಗಳು ಮತ್ತು ವಿದ್ಯುತ್ ವಾಹನಗಳಂಥ ವಲಯಗಳಿಂದ ಕೈಗಾರಿಕಾ ಬೇಡಿಕೆಯೂ ಸಹ ಆರ್ಥಿಕ ಸಂಕೋಚನದ ಪರಿಣಾಮವನ್ನು ಸರಿದೂಗಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು. ಅಲ್ಪಾವಧಿಯ ಏರಿಕೆಗಳು ಮುಂದುವರಿಯಬಹುದಾದರೂ ಅಮೂಲ್ಯ ಲೋಹಗಳಲ್ಲಿನ ಪ್ರಸ್ತುತ ಏರಿಕೆಯು ಸುಸ್ಥಿರವಲ್ಲ ಎಂದು ಗೋಯಲ್ ನಂಬುತ್ತಾರೆ. ಆಡಳಿತ ಬದಲಾವಣೆ ಆಗಲೇಬೇಕು ಎಂದು ಅವರು ಹೇಳಿದರು. ಚಿನ್ನ ಮತ್ತೊಮ್ಮೆ ಬಲವಾದ ದೀರ್ಘಾವಧಿಯ ಖರೀದಿಯಾಗಿ ಹೊರಹೊಮ್ಮುವ ಮೊದಲು ಹೂಡಿಕೆದಾರರು ಆಳವಾದ ಕರೆಕ್ಷನ್ಗೆ ಸಿದ್ಧರಾಗಬೇಕು ಎಂಬ ತಮ್ಮ ಅಭಿಪ್ರಾಯವನ್ನು ಪುನರುಚ್ಚರಿಸಿದ್ದಾರೆ.